ನೀವು ಪ್ರತಿನಿತ್ಯ ಸ್ನಾನ ಮಾಡುವ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡಿದರೆ ಸಾಕು, ನಿಮ್ಮ ದರಿದ್ರವೆಲ್ಲವೂ ಕಳೆದು, ಮಾಟ ಮಂತ್ರದ ತೊಂದರೆಗಳು ಎಲ್ಲವೂ ಕಳೆದು ನಿಮ್ಮ ಜೇಬಿನಲ್ಲಿ ದುಡ್ಡು ಸದಾ ತುಂಬಿರುತ್ತದೆ. ಮಾಡುವ ಕೆಲಸದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನ ಎನ್ನುವ ಹಾಗೆ ಯಶಸ್ಸು ಅನ್ನುವುದು ಆಗುತ್ತದೆ. ಆ ವಸ್ತುಗಳಿಂದ ನಿಮ್ಮ ಬದುಕು ಬಂಗಾರ ಆಗುವುದಂತೂ ಶತಸಿದ್ಧ. ಆ ವಸ್ತುಗಳು ಯಾವುದು, ಅದನ್ನು ಹೇಗೆ ನಾವು ಸ್ನಾನ ಮಾಡುವ ನೀರಿಗೆ ಬೆರೆಸಿಕೊಳ್ಳಬೇಕು, ಎಲ್ಲ ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದ ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕರು, ದೈವಜ್ಞರು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಒಂದು ರೂಪಾಯಿನೂ ದುಡ್ಡು ತಗೊಳ್ಳೋದಿಲ್ಲ, ಪರಿಹಾರವನ್ನು ಹೇಳ್ತಾರೆ. ನೀವಿನ್ನೂ ನಮ್ಮ Adrusta Dhare Facebook page, YouTube channel ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ, ಒಂದು ಲೈಕ್ ಕೊಟ್ಟು ನಮ್ಮ ಜೀವನದ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಕಮೆಂಟ್ ಹಾಕಿ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಜೀವನದ ಪ್ರತಿಯೊಂದು ಸಮಸ್ಯೆಗಳ ಪರಿಹಾರದ ಮಾಹಿತಿಗಳು ಉಚಿತವಾಗಿ ಈ ಮೊಬೈಲ್ ಫೋನಿಂದ ಲಭ್ಯ ಆಗ್ತಾನೇ ಹೋಗುತ್ತೆ. ಕಷ್ಟದ ಮೇಲೆ ಕಷ್ಟ, ದುಡ್ಡಿನ ಸಮಸ್ಯೆಗಳು, ಒಂದು ರೂಪಾಯಿನ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಕೊಡುವವರು ದುಡ್ಡು ನಮಗೆ ತಂದು ಕೊಡ್ತಾ ಇಲ್ಲ ಗುರುಗಳೇ, ಏನು ಮಾಡೋದು, ವಿಪರೀತ ಸಾಲ ಆಗಿದೆ, ಮನೆ ನಡೆಸೋದಕ್ಕೂ ಕಷ್ಟ ಆಗ್ತಾ ಇದೆ, ಜೀವನ ಮಾಡೋದೋ ಸಾಯೋದೋ ಬದುಕೋದೋ ತುಂಬ ತುಂಬ ಒದ್ದಾಟ ಪರಿಸ್ಥಿತಿ ನಮ್ಮದಾಗಿದೆ ಅನ್ನುವವರು ಯೋಚನೆ ಮಾಡಬೇಡಿ. ಪ್ರತಿಯೊಬ್ಬ ಜೀವಿಗೂ ಕಷ್ಟ ಅನ್ನುವುದು ತಪ್ಪಿದ್ದಲ್ಲ. ಜನಗಳು ಮೋಸ ಮಾಡಬಹುದು, ದುಡ್ಡು ಕೊಡುವವರು ನಿಮಗೆ ಕೊಡದೆ ಆಟ ಆಡಿಸ್ತಾ ಮೋಸ ಮಾಡಬಹುದು. ಆದರೆ ಭಗವಂತ ದೇವರು ಒಬ್ಬನಿದ್ದಾನೆ, ಅವನು ಯಾವುದೇ ಕಾರಣಕ್ಕೂ ಮೋಸ ಮಾಡುವುದಿಲ್ಲ. ನಂಬಿದವರನ್ನು ಕೈ ಹಿಡಿದೇ ಹಿಡಿಯುತ್ತಾನೆ. ಅದಕ್ಕಾಗಿ ಕೆಲವು ತಂತ್ರಗಳನ್ನು ದೇವರಿಗೆ ಮುಟ್ಟುವ ಹಾಗೆ ನಾವು ಅನುಸರಿಸಿ ಪಾಲನೆ ಮಾಡಲೇಬೇಕು. ಅದರಲ್ಲಿ ಒಂದು ವಿಚಾರವೇ ಸ್ನಾನ ಮಾಡುವ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿಕೊಳ್ಳಬೇಕು. ಐದು ರೂಪಾಯಿ ನಾಣ್ಯ ಒಂದು ಅಥವಾ ಎರಡು ರೂಪಾಯಿ ನಾಣ್ಯ ಅಥವಾ ಒಂದು ರೂಪಾಯಿ ನಾಣ್ಯ ಒಂದು, ಅದನ್ನು ಮೊದಲು ಸ್ನಾನ ಮಾಡುವ ನೀರಿನ ಬಕೆಟ್ಟಿಗೆ ಹಾಕಬೇಕು. ತದನಂತರ ದೇವರ ಪೂಜೆ ಮಾಡಲು ಬಳಸುವಂತಹ ಅರಿಶಿಣ, ಕುಂಕುಮ ಮತ್ತು ಅರಿಶಿಣ ಮಿಶ್ರಣ ಮಾಡಿದಂತಹ ಒಂದು ಚಿಟಿಕೆ ಅರಿಶಿಣ ಕುಂಕುಮವನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿಕೊಳ್ಳಬೇಕು. ಈ ಎರಡು ವಸ್ತುಗಳನ್ನು ಬೆರೆಸಿದ ನಂತರ ಒಂದು ಜಗ್ಗು ನೀರನ್ನು ತಲೆಗೆ ಹಾಕಿಕೊಂಡು ಸ್ನಾನ ಮಾಡುವಾಗಲೂ ಜೈ ಮಹಾಲಕ್ಷ್ಮೀ ದೇವೈ ನಮಃ ಅಂತ ಭಕ್ತಿಯಿಂದ ಪಾರಾಯಣ ಮಾಡುತ್ತಾನೇ ಬರಬೇಕು. ಸಾಲದ ಸಮಸ್ಯೆ ಮುಕ್ತಿಗೊಳಿಸು ತಾಯಿ, ಬರಬೇಕಿದ್ದ ದುಡ್ಡು ಬರುವ ಹಾಗೆ ಮಾಡು ತಾಯಿ ಅಂತ ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುತ್ತಾ ಸ್ನಾನ ಮಾಡುತ್ತಾ ಬನ್ನಿ. ಎಷ್ಟು ಬೇಗ ಫಲ ಕೊಡುತ್ತೆ ಅನ್ನುವುದನ್ನು ನೀವೇ ಗಮನ ಇಟ್ಟು ನೋಡಿ. ಹಾಗೂ ಒಂದು ವೇಳೆ ಈ ಕಷ್ಟಗಳು ಪರಿಹಾರ ಆಗ್ತಾ ಇಲ್ಲ ಗುರುಗಳೇ, ತುಂಬ ತೊಂದರೆ ಆಗ್ತಾ ಇದೆ, ಏನಾದರೂ ಪರಿಹಾರ ತಿಳಿಸ್ಕೊಡಿ ಅಂತಂದರೆ ಉಚಿತವಾಗಿ ಪರಿಹಾರ ಹೇಳಲು ಇದ್ದಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ. ಒಂದೇ ಒಂದು ಫೋನ್ ಮಾಡಿ ಎಷ್ಟು ಸಮಸ್ಯೆ ಇದ್ದರೂ ಪರಿಹಾರ ಹೇಳ್ತಾರೆ. ವಶೀಕರಣ, ಮಾಟ ಮಂತ್ರದ ಯಾವುದೇ ಒಂದು ತೊಂದರೆ, ಗುಪ್ತ ನಿಗೂಢ ಸಮಸ್ಯೆಗಳಿದ್ದರೂ ಇವರಲ್ಲಿ ಪರಿಹಾರ ಶತಸಿದ್ಧವಾಗಿ ಸಾಧ್ಯವಾಗುತ್ತೆ.